Hi hello friends, welcome to Sri Life Circle.
ಪಂಚಭೂತ ಲಿಂಗಗಳಲ್ಲಿ ಒಂದಾದ ಅಗ್ನಿಲಿಂಗ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿದೆ. ಪ್ರತಿದಿನ ಸಾಗರೋಪಾದಿಯಲ್ಲಿ ಅರುಣಾಚಲೇಶ್ವರನ ದರ್ಶನಕ್ಕೆ ಭಕ್ತರು ಬರುತ್ತಿರ್ತಾರೆ. ತಿರುವಣ್ಣಾಮಲೈ ಗಿರಿ ಪ್ರದಕ್ಷಿಣೆ ಮಾಡಿ ಅರುಣಾಚಲೇಶ್ವರನನ್ನು ದರ್ಶಿಸಿದರೆ ನಮ್ಮ ಪಾಪಗಳು ಕಳೆದೋಗುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತೀಕ ಮಾಸ, ಶಿವರಾತ್ರಿ, ಪ್ರತಿ ಹುಣ್ಣಿಮೆ ದಿನಗಳಲ್ಲಿ ದೇಶ ವಿದೇಶಗಳಿಂದ ಶಿವಭಕ್ತರು ಇಲ್ಲಿಗೆ ಬರುತ್ತಾರೆ. ಗಿರಿ ಪ್ರದಕ್ಷಿಣೆ ಮಾಡಿದರೆ ಪಾಪ ಕಳೆಯೋ ಜೊತೆಗೆ ಗ್ರಹದೋಷ, ಆರೋಗ್ಯ ಸಮಸ್ಯೆ, ಆರ್ಥಿಕ ತೊಂದರೆ ಎಲ್ಲ ನಿವಾರಣೆಯಾಗುತ್ತದೆ. ಎಂಟು ಲಿಂಗಗಳ ದರ್ಶನಕ್ಕೆ ಇದೇ ದಿನ ಅಂತ ಏನಿಲ್ಲ, ಪ್ರತಿ ಒಂದು ದಿನಕ್ಕೂ ಒಂದೊಂದು ವರಪ್ರಾಪ್ತಿಯಾಗುತ್ತದೆ. ಯಾವ ದಿನದ ಗಿರಿ ಪ್ರದಕ್ಷಿಣೆಯಿಂದ ಏನು ಪ್ರಾಪ್ತಿಯಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ದಕ್ಷಿಣ ಭಾರತದಲ್ಲಿ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ ತಿರುವಣ್ಣಾಮಲೈ ಕೂಡ ಒಂದು. ತಮಿಳುನಾಡಿನಲ್ಲಿರೋ ಈ ದಿವ್ಯ ಕ್ಷೇತ್ರದಲ್ಲಿ ಪಂಚಶಕ್ತಿ ಲಿಂಗಗಳಲ್ಲಿ ಒಂದಾದ ಅಗ್ನಿಯನ್ನು ಅರುಣಾಚಲೇಶ್ವರ ರೂಪವನ್ನಾಗಿ ದರ್ಶಿಸಲಾಗುತ್ತದೆ. ತಿರುವಣ್ಣಾಮಲೈ, ಅಣ್ಣಾಮಲೈ, ಅರುಣಾಚಲಂ ಎಂಬ ಹೆಸರುಗಳಿಂದ ಕರೆಯಲಾಗುತ್ತದೆ. ತಿರು ಅಂದರೆ ಶ್ರೀ, ಅಣ್ಣಾಮಲೈ ಎಂದರೆ ದೊಡ್ಡದಾದ ಬೆಟ್ಟ ಎಂಬ ಅರ್ಥವಿದೆ. ಈ ಬೆಟ್ಟವನ್ನು ಕೈಲಾಸ ಪರ್ವತವಾಗಿ ನಂಬಿ ಭಕ್ತರು ಶಿವನ ಧ್ಯಾನದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುತ್ತಾರೆ. ಪ್ರತಿದಿನ ಗಿರಿ ಪ್ರದಕ್ಷಿಣೆ ಮಾಡೋ ಭಕ್ತರು ಇದ್ದೇ ಇರುತ್ತಾರೆ. ಮಳೆ, ಚಳಿ, ಬಿಸಿಲು ಏನೇ ಇರಲಿ ಶಿವಭಕ್ತರು ಮಾತ್ರ ಬೆಟ್ಟ ಸುತ್ತಿ ಮಹಾದೇವನನ್ನು ದರ್ಶನ ಪಡೀತಾರೆ. ಈ ಗಿರಿ ಪ್ರದಕ್ಷಿಣೆ ವೇಳೆಯಲ್ಲಿ ಎಂಟು ಲಿಂಗಗಳ ದಿವ್ಯ ದರ್ಶನವೂ ಆಗುತ್ತದೆ. ಪುರಾಣಗಳ ಪ್ರಕಾರ ದೇವಾನುದೇವತೆಗಳು, ಋಷಿ ಮುನಿಗಳು, ಗಂಧರ್ವರು ಹಾಗೂ ವಿಷ್ಣುಲೋಕವಾಸಿಗಳು ಭೂಮಿ ಮೇಲೆ ಯಾವುದಾದರೂ ಜೀವಿ ರೂಪದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುತ್ತಾರಂತೆ. ಮಧ್ಯರಾತ್ರಿ, ಸಂಜೆ, ಮುಂಜಾನೆ ಯಾವ ಹೊತ್ತಲ್ಲಿ ಹೋದರೂ ಬೆಟ್ಟದ ದಾರಿಯಲ್ಲಿ ಭಕ್ತರು ಇದ್ದೇ ಇರುತ್ತಾರೆ. ಸದಾ ಭಕ್ತರಿಂದ ತುಂಬಿರೋ ಇಲ್ಲಿ ಕಾರ್ತೀಕ ಮಾಸ ಪ್ರತಿ ಹುಣ್ಣಿಮೆ ತುಂಬಾ ವಿಶೇಷ. ಈ ದಿನಗಳಲ್ಲಿ ಗಿರಿ ಪ್ರದಕ್ಷಿಣೆ ಮಾಡಿದರೆ ಎಲ್ಲ ಕಷ್ಟಗಳು ದೂರವಾಗಿ ಶಿವನ ಅನುಗ್ರಹ ನಮ್ಮ ಮೇಲಿರುತ್ತೆ. ಅರುಣಾಚಲೇಶ್ವರನನ್ನು ಪ್ರತಿದಿನವೂ ದರ್ಶಿಸಬಹುದು. ಗಿರಿ ಪ್ರದಕ್ಷಿಣೆ ಯಾವುದೇ ದಿನ ಮಾಡಿದರೂ ವರ ಪ್ರಾಪ್ತಿಯಾಗುತ್ತದೆಯಂತೆ. ಯಾವ ದಿನ ಯಾವ ವರ ಪ್ರಾಪ್ತಿಯಾಗುತ್ತೆ ಅಂತ ನೋಡೋಣ. ವಾರದ ಮೊದಲ ದಿನ ಅಂದರೆ ರವಿವಾರ ತಿರುವಣ್ಣಾಮಲೈ ಪ್ರದಕ್ಷಿಣೆ ಮಾಡಿದರೆ ಶಿವಲೋಕ ಪ್ರಾಪ್ತಿಯಾಗುತ್ತದೆ. ಸೋಮವಾರವಾದರೆ ಸಂಪೂರ್ಣ ಆರೋಗ್ಯ ಲಭಿಸುತ್ತದೆ. ಮಂಗಳವಾರ ಋಣವಿಮುಕ್ತಿ ಪಡೆಯಬಹುದು. ಬುಧವಾರ ಸರಸ್ವತಿ ತಾಯಿಯ ಅನುಗ್ರಹ ಪಡೆಯಬಹುದು. ಗುರುವಾರ ಗುರುಬಲ, ಶುಕ್ರವಾರ ಲಕ್ಷ್ಮೀ ಕಟಾಕ್ಷ ಹಾಗೂ ಶನಿವಾರ ಗಿರಿ ಪ್ರದಕ್ಷಿಣೆಯಿಂದ ಗ್ರಹಪೀಡೆಯಿಂದ ವಿಮುಕ್ತಿ ಪಡೆಯಬಹುದು. ಹುಣ್ಣಿಮೆ ದಿನವಾದರೆ ಈ ಎಲ್ಲ ಅನುಗ್ರಹ ಪಡೆಯಬಹುದು ಎಂದು ಪುರಾಣಗಳು ತಿಳಿಸಲಾಗಿದೆ. ಹುಣ್ಣಿಮೆ ದಿನವಾದರೆ ಈ ಎಲ್ಲ ಅನುಗ್ರಹ ಪಡೆಯಬಹುದು ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ.
ನೀವು ತಿರುವಣ್ಣಾಮಲೈಗೆ ಹೋಗಬೇಕಾದರೆ ಯಾವ ದಿನವಾದರೂ ಹೋಗಿ ದಿವ್ಯ ಗಿರಿ ಪ್ರದಕ್ಷಿಣೆ ಮಾಡಿ ಅರುಣಾಚಲೇಶ್ವರನ ದರ್ಶನ ಪಡೆದು ಪಾಪಗಳನ್ನು ಕಳೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಮತ್ತಷ್ಟು ಶಿವಭಕ್ತರಿಗೆ ಶೇರ್ ಮಾಡಿ.